ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ Hayagreeva. Hayagreeva ಶುರು ಮಾಡೋದ್ರೊಳಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ ಪ್ಲೀಸ್. ರೆಸಿಪಿಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: ಕಡಲೆಬೇಳೆ, ಬೆಲ್ಲ, ಕಾಯಿ, ಗೋಡಂಬಿ, ದ್ರಾಕ್ಷಿ, ತುಪ್ಪ, ಏಲಕ್ಕಿ, ಜೀರಿಗೆ, ಲವಂಗ. ಇವಾಗ ಕುಕ್ಕರಿಗೆ 1 ಬೌಲ್ ಕಡಲೆಬೇಳೆ ಹಾಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ಹಾಫ್ ಆನ್ ಅವರ್ ಸೋಕ್ ಮಾಡಿಟ್ಟಿರೋದು. ಈಗ ಅದೇ ಸೇಮ್ 1 ಬೌಲ್ ಕಡಲೆಬೇಳೆಗೆ 2 ಬೌಲ್ ವಾಟರ್ ಆ್ಯಡ್ ಮಾಡ್ಕೊಬೇಕು. ಇವಾಗ 4 ಲವಂಗ ಹಾಕೊತೀನಿ ಅದಕ್ಕೆ. ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಅದು 3 ವಿಷಲ್ ಬರಬೇಕು. ಈಗ 3 ವಿಷಲ್ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ಇಷ್ಟು ಸಾಫ್ಟಾಗಿ ಬೇಳೆ ಬೆಂದಿರಬೇಕು. ಈಗ ಒಂದು ಬೌಲಿಗೆ ಜಾಗ್ರಿ ಹಾಕೊತಾ ಇದ್ದೀನಿ. ಯಾಕೆಂದರೆ ಜಾಗ್ರಿನಲ್ಲಿ ಏನಾದ್ರು ಡಸ್ಟ್ ಇದ್ದರೆ ಅಂತ ಹೇಳಿಬಿಟ್ಟು ಸ್ವಲ್ಪ ವಾಟರ್ ಹಾಕಿ ಪಾಕ ಮಾಡ್ಕೊತೀನಿ. ಏನು ಡಸ್ಟ್ ಇಲ್ಲ ಅಂದರೆ ಹಾಗೆ ಡೈರೆಕ್ಟಾಗಿ ಹಾಕೊಬೋದು. ಈ ಜಾಗ್ರಿನಲ್ಲೂ ಏನೂ ಇಲ್ಲ. ಇದನ್ನು ಇವಾಗ ಬೇಳೆಗೆ ಸೋಸ್ಕೊತಾ ಇದ್ದೀನಿ ಜಾಗ್ರಿನ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ಅಕಸ್ಮಾತ್ ಏನಾದ್ರು ಬೇಳೆಲಿ ಜಾಸ್ತಿ ನೀರಿದ್ದರೆ ಬೇಳೆ ನೀರು ತೆಗೆದ್ಬಿಟ್ಟು ಆಮೇಲೆ ಬೆಲ್ಲದ ಪಾಕ ಸೋಸಿ ತಿರುಗಿಸ್ಕೊಬೇಕು. ಯಾಕೆಂದರೆ ತುಂಬ ಮೆತ್ತಗಾಗಬಾರ್ದು. ಹಾಗಾಗಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಕಾಯಿ ಹಾಕ್ಕೊತಾ ಇದ್ದೀನಿ. ಕಾಯಿ ಹಾಕಿ ಕಾಯಿನೂ ಮಿಕ್ಸ್ ಮಾಡಿಬಿಡ್ತೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಏಲಕ್ಕಿ ಮತ್ತು ಇದು ಜೀರಿಗೆ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಗ್ಗರಣೆಗೆ ತಡ್ಕ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಗೀ ಹಾಕ್ಕೊಳ್ತೀನಿ. ಗೀ ಫುಲ್ಲು ಕರಗಬೇಕು. ಅದು ಕರಗಿದ ಮೇಲೆ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊತೀನಿ. ಇದು ಗೀ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಆಮೇಲೆ ದ್ರಾಕ್ಷಿ ಗೋಡಂಬಿನೂ ಅಷ್ಟೇ, ಕ್ವಾಂಟಿಟಿ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ. ಇವಾಗ ಗೀ ಕರಗಿದೆ. ಈಗ ಇದಕ್ಕೆ ಗೋಡಂಬಿ ಹಾಕ್ಕೊತೀನಿ ನಾನು. ಗೋಡಂಬಿ ಚೆನ್ನಾಗಿ ಗೀನಲ್ಲಿ ಫ್ರೈ ಆಗಲಿ, ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು.
ಆಗಿದೆ. ಇವಾಗ ಇದಕ್ಕೆ ನಾನು ದ್ರಾಕ್ಷಿ ಹಾಕ್ಕೊತೀನಿ. ಈ ಸ್ವೀಟ್ನ ಹನುಮಾನ್ ಜಯಂತಿ ಮತ್ತು ದಸರಾದಲ್ಲಿ ಅನ್ನಪೂರ್ಣೇಶ್ವರಿ ವ್ರತ ಮಾಡ್ಬೇಕಾದ್ರೆ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ತುಂಬ ಈಸಿ ರೆಸಿಪಿ ಇದು. ಕುಕ್ಕರಿಗೆ ಹಾಕಿ ವಿಷಲ್ ಹೊಡ್ಸಿರೋ ಟೈಮು ಮತ್ತು ಸೋಕ್ ಮಾಡಿರೋ ಟೈಮು ತೆಗೆದುಬಿಟ್ರೆ ಬರೀ 10 ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ ಇದು. ಇವಾಗ ದ್ರಾಕ್ಷಿ ಗೋಡಂಬಿ ಫ್ರೈ ಆಗಿರೋದನ್ನ ಹಾಕ್ಕೊತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಖತ್ತಾಗಿ ಬಂದಿದೆ. ರುಚಿ ರುಚಿಯಾದ Hayagreeva ಸವಿಯಲು ಸಿದ್ಧ ಆಗಿದೆ. ಈ ರೆಸಿಪಿನ ನೀವು ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಪ್ಲೀಸ್.